ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಮತ್ತು ಪ್ರಾರ್ಥನೆಯಲ್ಲಿ ಸಂಧಿಸುವುದರಲ್ಲಿ ಸಂತೋಷಿಸುತ್ತೇನೆ. ನೀವು ಕೂಡ ಪ್ರತಿನಿತ್ಯ ದೇವರ ಸುಮಧುರವಾದಂಥ ವಾಕ್ಯಗಳನ್ನು ಕೇಳುತ್ತಾ ಪ್ರಾರ್ಥಿಸುತ್ತಾ ಬಲಗೊಳ್ಳುತ್ತಾ ಇದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಪ್ರಿಯ ದೇವಜನವೇ, ನಿನ್ನೆಯ ದಿನದಲ್ಲಿ ನಾವು ಒಂದು ಅಂಶವನ್ನು ಧ್ಯಾನ ಮಾಡಿಕೊಂಡೆವು. ಅದೇನೆಂದರೆ, ಸ್ವಾಮಿಗಳೇ, ನಾನು ರಕ್ಷಣೆ ಹೊಂದಬೇಕಾದರೆ ಏನು ಮಾಡಬೇಕು ಎಂದು ಕೇಳಿದಂಥ ಪ್ರಶ್ನೆಗೆ ನಾವು ಸ್ವಲ್ಪ ಉತ್ತರವನ್ನು ಕಂಡುಕೊಂಡಿದ್ದೇವೆ. ಇವತ್ತು ಕೂಡ ನಾವು ದೇವರ ವಾಕ್ಯದಲ್ಲಿ ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಈಗಾಗಲೇ ನಾವು ಎರಡು ವಿಚಾರಗಳನ್ನು, ಪಶ್ಚಾತ್ತಾಪಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂದು, ಎರಡನೇದಾಗಿ ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಬೇಕೆಂದು ನಾವು ಕೇಳಿದ್ದೇವೆ. ಹಾಗಾದರೆ ಇವತ್ತು ಮುಂದುವರಿದ ಭಾಗವಾಗಿ ಎರಡನೇ ಭಾಗವನ್ನು ನೋಡಿಕೊಳ್ಳೋಣ. ಒಂದು ವೇಳೆ ನಿನ್ನೆ ವಿಡಿಯೋ ನೋಡಿಲ್ಲ ಅಂದರೆ ದಯಮಾಡಿ ವಿಡಿಯೋನ ನೋಡ್ರಿ, ಮಿಸ್ ಮಾಡ್ಕೋಬೇಡ್ರಿ. ಯಾಕೆಂದರೆ ಬಹಳ ಪ್ರಯೋಜನಕರವಾದಂಥ ವಿಡಿಯೋ ಇದಾಗಿರುತ್ತದೆ. ನಿಮಗೂ ನಿಮ್ಮ ಕುಟುಂಬಕ್ಕೂ ದೈವ ರಕ್ಷಣೆಯು ಉಂಟಾಗಲಿ. ಯೆಹೋಶುವನು ಹೇಳುತ್ತಾನೆ, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಎಂಬುದಾಗಿ. ಹಾಗಾದರೆ ನೀವು ನಾನು ಕರ್ತನನ್ನೇ ನಾವು ಸೇವಿಸುವವರು ಆಗಿರಬೇಕು. ಬನ್ನಿರಿ, ಹಾಗಾದರೆ ಮತ್ತೆ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಅಪೊಸ್ತಲ ಕೃತ್ಯಗಳ ಗ್ರಂಥ 16ನೇ ಅಧ್ಯಾಯ 31ನೇ ವಚನ. ಅವರು ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆ ಹೊಂದುವಿ, ನಿನ್ನ ಮನೆಯವರು ರಕ್ಷಣೆ ಹೊಂದುವರು ಎಂದು ಹೇಳಿದರು ಎಂದು ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಇವತ್ತು ನನ್ನ ಪ್ರಿಯ ದೇವಜನವೇ, ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡಬೇಕು. ಈ ಲೋಕದಲ್ಲಿ ಅನೇಕ ವಿಧವಾದಂಥ ನಂಬಿಕೆಗಳಿದ್ದಾವೆ. ಅನೇಕ ವಿಧವಾದ ನಂಬಿಕೆಗಳು, ಎಷ್ಟು ಜನರಿದ್ದಾರೋ ಅಷ್ಟು ನಂಬಿಕೆಗಳಿರಬಹುದೇನೋ. ಯಾಕೆಂದರೆ ಅನೇಕ ಜನರನ್ನು ಲೋಕವು ಮರುಳು ಮಾಡಿ ದಾರಿ ತಪ್ಪಿಸಿ ಅವರ ಜೀವಿತಕ್ಕೆ ಗಮ್ಯಸ್ಥಾನವನ್ನು ಸೇರದೆ ದೇವರ ಸ್ವರವನ್ನು ಕೇಳಿಸಿಕೊಳ್ಳದ ಹಾಗೆ ಅನೇಕ ದುಷ್ಟನ ಕಾರ್ಯಗಳು ಲೋಕದಲ್ಲಿ ನಡೆಯುತ್ತಾ ಇದೆ. ಆದರೆ ಒಂದು ಮಾತ್ರ, ಬೈಬಲ್ನ ವಾಯ್ಸ್ ಆಫ್ ಬೈಬಲ್ ಏನಿದೆಯಲ್ವ, ಬೈಬಲ್ನ ಸ್ವರವು ಮಾತ್ರವೇ ನಮ್ಮನ್ನು ಸ್ಪಷ್ಟವಾಗಿ ನಡೆಸಬಲ್ಲದು. ಈ ಬೈಬಲ್ನ ಒಂದು ಸ್ವರವೇ ನಮಗೆ ರಕ್ಷಣೆಯ ಮಾರ್ಗವನ್ನು ಬೋಧಿಸಬಲ್ಲದು. ಅನೇಕರು ಇದನ್ನು ವಿರೋಧಿಸಿದಾಗಿಯೂ, ಅನೇಕರು ತಪ್ಪು ಕಂಡುಹಿಡಿಯಲಿಕ್ಕೆ ಪ್ರಯತ್ನಿಸಿದ್ದಾಗಿಯೂ ಇದು ಎಷ್ಟೋ ಜನರ ಜೀವಿತವನ್ನು ಮಾರ್ಪಡಿಸಿದೆ, ಎಷ್ಟೋ ಜನರನ್ನು ನರಕದ ಹಾದಿಯಿಂದ ತಪ್ಪಿಸಿದೆ ಎಂದು ನಾನು ನಂಬುತ್ತಾ ಇದ್ದೇನೆ. ನಿಮ್ಮನ್ನು ನನ್ನನ್ನು ಕೂಡ ನರಕದಿಂದಲೂ ಶಾಪದಿಂದಲೂ ಕೆಟ್ಟತನದಿಂದಲೂ ಪಾಪದಿಂದಲೂ ಎಲ್ಲ ವಿಧವಾದಂಥ ಕೇಡು ಕಷ್ಟಗಳಿಂದಲೂ ತಪ್ಪಿಸಬಲ್ಲ ಶಕ್ತಿ ಈ ಬೈಬಲ್ಗೆ ಇದೆ ಎಂಬುದಾಗಿ ಹೇಳಿದರೆ ಅದು ಸಂತೋಷಕರವಾದ ವಿಷಯ. ಪ್ರಿಯರೇ, ಇಲ್ಲಿ ನಾವು ನೋಡುವಾಗ ಮೂರನೆಯ ಕಾರ್ಯವನ್ನು ನಾವು ನೋಡುತ್ತಾ ಇದ್ದೇವೆ. ಏನಂದರೆ, ಮೊದಲನೆಯದು ಪಶ್ಚಾತ್ತಾಪಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ಎರಡನೆಯದು ಯೇಸುವನ್ನೇ ಕರ್ತನೆಂದು ನಾವು ಬಾಯಿಂದ ಅರಿಕೆ ಮಾಡಬೇಕು. ಮೂರನೇದಾಗಿ ಈ ವಾಕ್ಯದಲ್ಲಿ ಹೇಳಿದ ಹಾಗೆ ಯೇಸುವಿನ ಮೇಲೆಯೇ ನಂಬಿಕೆ ಇಡಬೇಕು. ಇದೇನು ನಾನೀಗ ಮತ್ತೆ ಯೇಸುವಿನ ಮೇಲೆ ನಂಬಿಕೆ ಇಡೋಕ್ಕೆ ಬಂದಿದೆ ಅಂದರೆ, ಯಾಕೆಂದರೆ ಅನೇಕ ಸಾರಿ ಸಂಶಯಗಳನ್ನು ಸೈತಾನನು ಹುಟ್ಟಿಸುತ್ತಾನೆ. ಯೇಸು ಕ್ರಿಸ್ತರು ಒಂದೇ ಮಾರ್ಗವಲ್ಲ, ಯೇಸು ಕ್ರಿಸ್ತರ ಹಾಗೆ ಅನೇಕ ಮಾರ್ಗಗಳಿದ್ದಾವೆ ಅಂತ ಅನೇಕರು ಬೋಧಿಸುತ್ತಾರೆ. ಆದರೆ ಯೋಹಾನನು ಬರೆದ ಸುವಾರ್ತೆ 14:6 ಏಸಪ್ಪ ತಾನೇ ಹೇಳಿದರು, ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವವೂ ಆಗಿದ್ದೇನೆ, ನನ್ನ ಮೂಲಕವಾಗಿ ಹೊರತು ಯಾರೂ ತಂದೆಯ ಬಳಿಗೆ ಬರಲಾರರು ಎಂದು ಏಸಪ್ಪ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೌದಾ ಇಲ್ವಾ? ಏಸಪ್ಪ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನ ಮೂಲಕವಾಗಿ ಹೊರತು, ನನ್ನ ಮೂಲಕವಾಗಿಯೂ ಅಂತ ಹೇಳಿಲ್ಲ, ನಾನು ಒಂದು ಮಾರ್ಗ ಅಂತ ಹೇಳಿಲ್ಲ, ನಾನೇ ಒಂದು ಮುಂದೆ ಮಾರ್ಗ. ನಾವು ಅದಕ್ಕೆ ಹೇಳ್ತೇವೆ, ನಾನೇ ಮಾರ್ಗವೂ ಸತ್ಯವೂ ಜೀವವು, ಅಂದರೆ ಅದೇ ಮೋಕ್ಷ ಮಾರ್ಗ, the way of salvation, the way of eternal life, ರಕ್ಷಣೆಯ ಮಾರ್ಗ. ಇಲ್ಲಿ ನಾವು ಯೇಸುವನ್ನೇ ನಂಬಬೇಕೆಂದು ಹೇಳ್ತಾ ಇದೆ. ಹಾಗಾದರೆ ಕೆಲವರು ಕೇಳ್ಬೋದು, ನಾವು ಯೇಸುವಿನ ಮೇಲೆ ನಂಬಿಕೆ ಇಟ್ಟಿಲ್ಲ ಅಂದರೆ ಏನಾಗ್ತದೆ ಅಂತ ಹೇಳಿ. ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 36ನೇ ವಚನದಲ್ಲಿ, ಆತನ ಮಗನನ್ನು ನಂಬುವವನಿಗೆ ನಿತ್ಯ ಜೀವ ಉಂಟು, ಮಗನಿಗೆ ಒಳಗಾಗದವನು ಜೀವವನ್ನು ಕಾಣುವುದೇ ಇಲ್ಲ, ದೇವರ ಕೋಪವು ಅವನ ಮೇಲೆ ನೆಲೆಗೊಂಡಿರುವುದು. ಯೇಸುವಿನ ಮೇಲೆ ನಂಬಿಕೆ ಇಡದೆ ಹೋದರೆ ರಕ್ಷಣೆ ತಪ್ಪುವುದು ಮಾತ್ರ ಅಲ್ಲ, ಅವನ ಮೇಲೆ ದೇವರ ಕೋಪವಿರುವುದು, ಅವನಿಗೆ ದೇವರ ಶಿಕ್ಷೆ ಉಂಟಾಗುವುದು. ಇದನ್ನು ನಾನು ಹೇಳ್ತಾ ಇಲ್ಲ, ದೇವರ ವಾಕ್ಯವೇ ಹೇಳ್ತಾ ಇದೆ. ತನ್ನ ಮಗನಿಗೆ ಒಳಗಾಗದವನು, ಇಲ್ಲಿ ನೋಡುವಾಗ ವಾಕ್ಯ ಹೇಳ್ತದೆ, ಆತನು ತಮ್ಮ ಮಗನನ್ನ ನಂಬುವವನಿಗೆ ನಿತ್ಯ ಜೀವ ಇದೆ, ಆದರೆ ನಂಬದೇ ಇರುವವನಿಗೆ, ಒಳಗಾಗದೇ ಇರುವವನಿಗೆ ಅವನು ಜೀವವನ್ನು ಕಾಣುವುದೇ ಇಲ್ಲ, ಬದಲಾಗಿ ಅವನ ಮೇಲೆ ದೇವರ ಕೋಪವು ನೆಲೆಗೊಂಡಿರುವುದು ಅಂತ ಹೇಳುತ್ತಾ ಇದೆ. ನನ್ನ ಪ್ರಿಯ ಸಹೋದರಿ ಸಹೋದರ, ಈ ವಾಕ್ಯವನ್ನು ಕೇಳುತ್ತಿರುವಂಥ ನೀವು ನಾನು ಯೇಸುವನ್ನು ನಂಬಬೇಕು. ಕೇವಲ ಕಾಟಾಚಾರಕ್ಕಾಗಿ ಅಲ್ಲ, ಮೇಲೆ ಮೇಲೆ ಅಲ್ಲ. ನಾನು ಯೇಸುವನ್ನು ನಂಬುತ್ತೇನೆ ಅಂತ ಹೇಳಿ ಬಾಯಿಂದ ಹೇಳುವುದು ಮಾತ್ರ ಅಲ್ಲ, ಆದ್ದರಿಂದ ನಾವು ದೈವಕೋಪದಿಂದ ತಪ್ಪಿಸಿಕೊಳ್ಳಬೇಕಾದರೆ, ನರಕದಿಂದ ಪಾಪದಿಂದ ತಪ್ಪಿಸಿಕೊಳ್ಳಬೇಕಾದರೆ ನಾವಿಲ್ಲಿ ಹೇಳುವ ಹಾಗೆ ಆತನನ್ನು ನಂಬಬೇಕು. ಯೇಸು ಕ್ರಿಸ್ತರನ್ನ ನಾವು ನಂಬಬೇಕು. ನಂಬುವುದರಿಂದ ನಮಗೆ ರಕ್ಷಣೆ ಉಂಟಾಗುತ್ತದೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಯೋಹಾನನು ಬರೆದ ಸುವಾರ್ತೆ 8ನೇ ಅಧ್ಯಾಯ 24ನೇ ವಚನದಲ್ಲಿ, ಆದುದರಿಂದ ನೀವು ನಿಮ್ಮ ಪಾಪಗಳಲ್ಲಿಯೇ ಸಾಯುವಿರೆಂದು ನಿಮಗೆ ಹೇಳಿದೆನು, ನನ್ನನ್ನು ಆತನೆಂದು ನೀವು ನಂಬದೆ ಹೋದರೆ ನಿಮ್ಮ ಪಾಪಗಳಲ್ಲಿಯೇ ಸಾಯುವಿರೆಂದು ಹೇಳಿದನು. ನನ್ನನ್ನು ನೀವು ನಂಬದೆ ಹೋದರೆ ಯೇಸುಸ್ವಾಮಿಗೆ ಏನು ಇಷ್ಟ, ಏನು ನನ್ನನ್ನು ಯೇಸುಸ್ವಾಮಿಯನ್ನು ನಂಬದೆ ಹೋದರೆ ಯೇಸುಸ್ವಾಮಿಗೆ ನಷ್ಟ ಏನಿಲ್ಲ. ಆದರೆ ಯೇಸುವನ್ನು ನಂಬದೆ ಹೋಗುವುದರಿಂದ ನಮ್ಮ ಪಾಪಗಳಲ್ಲಿ ನಾವು ಸಾಯುತ್ತೇವೆ. ಅದು ಎರಡನೆಯ ಮರಣ. ಮೊದಲ ಮರಣ ಎಲ್ಲರೂ ಸಾಯ್ತೇವೆ, ಆದರೆ ಎರಡನೇ ಮರಣ ಇದೆಯಲ್ವಾ, ನಾವು ಎರಡನೇ ಮರಣವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ಯೇಸುವನ್ನು ನಾವು ಏನು ಮಾಡ್ತೀವಿ, ಹಿಂಬಾಲಿಸ್ತೇವೆ. ಏನಿದು ಎರಡನೇ ಮರಣ ಅಂತ ಇದ್ದೀರಾ ಪ್ರಿಯರೇ? ನಿತ್ಯ ಜೀವ ಅನ್ನೋದೊಂದಿದೆ, ನಿತ್ಯ ನರಕ ಅನ್ನೋದೊಂದಿದೆ. ಭೂಮಿಯನ್ನು ಬಿಟ್ಟ ಪ್ರತಿ ಮನುಷ್ಯನು ಎರಡೇ ಎರಡು ಆಪ್ಷನ್ಸ್ ಇರೋದು, ನಿತ್ಯ ಜೀವ ಇಲ್ಲವೇ ನಿತ್ಯ ನರಕ. ಈ ಆತ್ಮ ಸಾವಿಲ್ಲ, ಆತ್ಮಕ್ಕೆ ಸಾವಿಲ್ಲ. ಶರೀರಕ್ಕೆ ಸಾವಿರಬಹುದೇನೋ, ಆತ್ಮಕ್ಕೆ ಸಾವಿಲ್ಲ. ಅದು ಎಲ್ಲ ಧರ್ಮಗಳಲ್ಲಿ ನಂಬುತ್ತಾರೆ. ಒಂದು ಆತ್ಮ ಇದೆ ಮನುಷ್ಯನಿಗೆ, ಆ ಆತ್ಮಕ್ಕೆ ಸಾವಿಲ್ಲ ಅಂತ ಹೇಳ್ತಾರೆ. ಆದರೆ ಯಾರೂ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ. ಆದರೆ ಬೈಬಲ್ ಹೇಳುತ್ತದೆ, ಒಂದೇ ಸಾರಿ ಹುಟ್ಟುವುದು, ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯ ತೀರ್ಪಾಗುವುದು. ಅಂದರೆ ಒಳ್ಳೆಯದು ಕೆಟ್ಟದ್ದು, ನಂಬಿಕೆ ಅಪನಂಬಿಕೆ, ಇದರ ಆಧಾರದ ಮೇಲೆ ದೇವರು ತೀರ್ಪು ಮಾಡ್ತಾರೆ. ಸೊ ಯಾರು ದೇವರನ್ನ ನಂಬಿರುತ್ತಾರೋ ಅವರು ತೀರ್ಪಿಗೆ ಒಳಗಾಗೋದಿಲ್ಲ. ಅಂದರೆ ತೀರ್ಪಿಗೆ ಒಳಗಾಗೋದಿಲ್ಲ ಅಂದರೆ ನಿಲ್ಲಿಸಿ ಕೇಳೋದಿಲ್ಲ ಅವ್ರನ್ನ. ಓ, ನೀನು ಏನು ಇರು ನೋಡ್ತೀನಿ ಒಳ್ಳೆಯದು ಕೆಟ್ಟದ್ದು ಅಂತ. ಯಾಕೆಂದರೆ ಅವರ ಅಕೌಂಟಲ್ಲಿ ಯಾವ ಪಾಪಗಳು ಇರುವುದಿಲ್ಲ. ಅವರ ಅಕೌಂಟು ಎಲ್ಲ ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟು ಅವರ ಹೆಸರು ಈ ಪುಸ್ತಕಗಳಲ್ಲಿ ಇರೋದಿಲ್ಲ, ಜೀವಬಾಧ್ಯರ ಪಟ್ಟಿಯಲ್ಲಿ ಇರುತ್ತದೆ. ಅಂದರೆ ಅದರ ಅರ್ಥ ಏನು ಗೊತ್ತಾ? ಎಲ್ಲ ಪಾಪ ಪುಣ್ಯ ಕ್ರಿಯೆಗಳೆಲ್ಲವೂ ಒಂದು ಪುಸ್ತಕಗಳಲ್ಲಿ ಬರೆದಿದ್ರೆ ಯೇಸುವಿನ ರಕ್ತದಲ್ಲಿ ತೊಳೆಯಲ್ಪಟ್ಟವರು, ರಕ್ಷಣೆ ಹೊಂದಿದವರು ಜೀವಬಾಧ್ಯರ ಪಟ್ಟಿಯಲ್ಲಿ ಇರ್ತಾರೆ. ನಾವಲ್ಲಿ ಹೋಗಿದ ತಕ್ಷಣ ರೂಪಾಂತರ ಹೊಂದುತ್ತೇವೆ, ಪರಲೋಕಕ್ಕೆ ಒಯ್ಯಲ್ಪಡ್ತೇವೆ. ನಾವೇನೇನು ಮಾಡಿದ್ವಿ, ತಪ್ಪುಗಳು ಸುಳ್ಳುಗಳು ಎಲ್ಲ ತೆಗೆಯೋದೇ ಇಲ್ಲ. ಕೆಲವು ಯಾರಾದರೂ ಕೇಳ್ಬೋದು ಒಂದು ವೇಳೆ ಉದಾಹರಣೆಗೆ, ಏನು ಸ್ವಾಮಿ ನಾನು ಪಾಪಿನೇ ಸರಿ, ಅವ್ರಿಗೆ ಯಾಕೆ ಏನೂ ತೀರ್ಪೇ ಮಾಡಲಿಲ್ಲ? ಇಲ್ಲ ಇಲ್ಲ, ಅವರು ಯಜ್ಞದ ಕುರಿಯಾದಾತನ ರಕ್ತದಿಂದ ಅವರು ತೊಳೆಯಲ್ಪಟ್ಟಿದ್ದಾರೆ, ಅವರ ಪಾಪಗಳು ನಿವಾರಣೆಯಾಗಿದೆ, ಅವರ ದೋಷಗಳೆಲ್ಲ ಪರಿಹಾರವಾಗಿವೆ, ಅವರ ಅಕೌಂಟಲ್ಲಿ ಯಾವ ಪಾಪನೂ ಇಲ್ಲ, ಅವರಿಗೆ ತೀರ್ಪಾಗುವುದಿಲ್ಲ, ಅವರು ನೇರವಾಗಿ ಪರಲೋಕಕ್ಕೆ ಹೋಗ್ತಾರೆ. ಆದರೆ ಯಾರು ಯೇಸುವನ್ನು ಅಂಗೀಕರಿಸಲಿಲ್ವೋ, ನಂಬಲಿಲ್ವೋ ಅವರಿಗೆ 3:36 ಯೋಹಾನ ಹೇಳುತ್ತದೆ, ಅವನ ಮಗನನ್ನು, ತಂದೆಯಾದ ದೇವರ ಮಗನನ್ನು ನಂಬುವವನಿಗೆ ಜೀವ ಉಂಟು, ಆದರೆ ಮಗನಿಗೆ ಒಳಗಾಗದವನಿಗೆ ಜೀವವನ್ನು ಕಾಣುವುದಿಲ್ಲ, ಬದಲಾಗಿ ದೇವರ ಕೋಪ ಇರುತ್ತದೆ ಅವನ ಮೇಲೆ.
ಯಾರೇ ಆಗಲಿ ದೇವರ ಕೋಪಕ್ಕೆ ಒಳಗಾಗಬೇಕಾಗ್ತದೆ. ನೋಡಿ, ದೇವರ ಮಕ್ಕಳಿಗೂ ಅವರಿಗೂ ನಮಗೂ ಇರುವ ವ್ಯತ್ಯಾಸ ವಿಧವಾಗಿದೆ. ಇಲ್ಲಿ ಹೇಳ್ತದೆ, ನಿಮ್ಮ ಪಾಪಗಳಲ್ಲಿ ನೀವು ಸಾಯುವಿರಿ, ನೀವು ನಂಬದೇ ಹೋದರೆ ನಿಮ್ಮ ಪಾಪಗಳಲ್ಲಿಯೇ ನೀವು ಸಾಯುವಿರೆಂದು ಹೇಳುವುದನ್ನು ನಾವು ನೋಡ್ತಾ ಇದ್ದೇವೆ. ಸೊ ಒಂದು ಮೊದಲನೆಯದು ಏನಂದರೆ, ಪಾಪ ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ಎರಡನೇದು, ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಳ್ಳಬೇಕು. ಮೂರನೇದು, ಯೇಸುವನ್ನು ನಂಬಬೇಕು. ಅರಿಕೆ ಮಾಡಿ, ಕೆಲವು ಸಾರಿ ಅರಿಕೆ ಮಾಡ್ತೀವಿ, ನಾನು ಯೇಸುವೇ ನೀನು ದೇವರಪ್ಪ ಹೌದಪ್ಪ ಅಂತ. ಆದರೆ ನಂಬಿಕೆ ಇದೆಯಾ? ನಿಜವಾಗಿ ನಂಬ್ತಾ ಇದೆಯಾ ಇಲ್ವಾ? ಅದು ಅವರವ್ರಿಗೆ ಗೊತ್ತಾಗ್ತದೆ. ಸೊ ಆ ನಂಬಿಕೆ ಇದೆಯಲ್ವಾ ಅಂತಾಳೆ ನಾವು ನೋಡುತ್ತೇವೆ. ಇನ್ನು ಮತ್ತೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 20ನೇ ಅಧ್ಯಾಯ 31ನೇ ವಾಕ್ಯದಲ್ಲಿ, ಆದರೆ ಯೇಸು ದೇವಕುಮಾರನಾದ ಕ್ರಿಸ್ತನೆಂದು ನೀವು ನಂಬುವಂತೆಯೂ ನಂಬಿ ಆತನ ಹೆಸರಿನ ಮೂಲಕವಾಗಿ ಜೀವವನ್ನು ಪಡ್ಕೊಳ್ಳುವಂತೆಯೂ ಇಷ್ಟೆಲ್ಲ ಬರದದೆ ಎಂದು ಹೇಳ್ತಾ ಇದೆ. ಈ ವಾಕ್ಯ ಹೇಳ್ತಾ ಇರುವಂಥ ಮಾತು, ಯೇಸು ದೇವಕುಮಾರನೆಂದು. ಅನೇಕರು ಕ್ವಶನ್ ಮಾಡ್ತಾರೆ, ಯೇಸು ಸ್ವಾಮಿ ಆ ದೇವರ ನಿಜಾನ ಎಲ್ಲಿ ಹೇಳ್ತಾ ಇದೆ ಅಂತೇಳಿ. ಇಲ್ಲಿ ನೋಡ್ರಿ, ಆದರೆ ಯೇಸು ದೇವಕುಮಾರನೆಂದು ಕ್ರಿಸ್ತನೆಂದು ನೀವು ನಂಬುವಂತೆಯೂ ನಂಬಿ ಆತನ ಹೆಸರಿನ ಮೂಲಕವಾಗಿ ಜೀವವನ್ನು ಪಡ್ಕೊಳ್ಳುವಂತೆಯೂ ಇಷ್ಟೆಲ್ಲ ಬರೆದದೆ. ಬೈಬಲ್ ನಮಗೆ ಬರೆಯಲ್ಪಟ್ಟಂಥ ಉದ್ದೇಶ, ಮಾನವನ ಸಂಪರ್ಕ ಕಡಿದು ಹೋಗಿತ್ತು, ದೇವರೊಟ್ಟಿಗೆ ಮನುಷ್ಯನ ಸಂಪರ್ಕ ಕಡಿದು ಹೋಗಿತ್ತು. ಆ ಸಂಪರ್ಕವನ್ನು ಮತ್ತೆ ಮರು ಉಜ್ಜೀವನಗೊಳಿಸಲಿಕ್ಕೆ, ಮರು ನಿರ್ಮಾಣ ಮಾಡಲಿಕ್ಕಾಗಿ ಯೇಸು ಕ್ರಿಸ್ತನು ಭೂಮಿಯಿಂದ ಪರಲೋಕಕ್ಕೆ ಸ್ವರ್ಗಕ್ಕೆ ಹೋಗೋಕ್ಕೆ ಪ್ರಯತ್ನಿಸಿದವನಲ್ಲ, ಸ್ವರ್ಗದಿಂದ ಪರಲೋಕದಿಂದ ಭೂಮಿಗೆ ಬಂದು ದಾರಿ ಮಾಡಿದವನು. ಯಾಕೆಂದರೆ ಆ ಕಡೆಯಿಂದ ಈ ಕಡೆ ಬಂದು ಈ ಕಡೆಯಿಂದ ನಮ್ಮನ್ನು ಆ ಕಡೆ ಕರ್ಕೊಂಡು ಹೋಗಲಿಕ್ಕೆ ಆತನು ಶಕ್ತನಾಗಿ ಬಂದಿದ್ದಾನೆ. ಹಲ್ಲೆಲೂಯಾ. ಇವತ್ತು ಅನೇಕ ಕಲ್ಲು, ಮಣ್ಣು, ಗಿಡ, ಮರ, ಪ್ರಾಣಿ, ಪಕ್ಷಿ, ಮನುಷ್ಯ, ಸೂರ್ಯ, ಚಂದ್ರ, ನಕ್ಷತ್ರ, ಇಲ್ಲವೇ ಅನೇಕ ಮನುಷ್ಯರುಗಳು ದೇವರುಗಳಾಗಿ ನಾನು ಇದೊಂದು ಮಾರ್ಗ, ಅದೊಂದು ಮಾರ್ಗ, ಇದೊಂದು ಮಾರ್ಗ, ಇದೊಂದು ಮಾರ್ಗ ಅಂತ ಹೇಳ್ತಾ ಇರ್ತಾರೆ. ಆದರೆ ಈ ಕಡೆಯಿಂದ ಆ ಕಡೆ ಅಲ್ಲ ಮಾರ್ಗ ಮಾಡೋದು, ಈ ಕಡೆಯಿಂದ ಆ ಕಡೆ ಅಲ್ಲ ಮಾರ್ಗ ಮಾಡೋದು, ಆ ಕಡೆಯಿಂದ ಈ ಕಡೆ ಮಾರ್ಗ ಮಾಡಬೇಕು. ಯಾಕೆಂದರೆ ಪರಲೋಕ ಯಾವ ಕಡೆ ಇದೆ ಅಂತ ನಮಗೆ ಗೊತ್ತಿಲ್ಲ. ಯಾಕೆಂದರೆ ಪರಲೋಕದಿಂದ ಬಂದವನೊಬ್ಬನು, ಆ ಸ್ವರ್ಗದಿಂದ ಬಂದವನೊಬ್ಬನು ನಮಗೋಸ್ಕರವಾಗಿ ಮಾರ್ಗ ಮಾಡಿದನು. ದೇವರ ಬಳಿಯಲ್ಲಿದ್ದಂಥ ವಾಕ್ಯವೆಂಬಾತನು, ಆತನು ದೇವರ ಬಳಿಯಲ್ಲಿದ್ದನು. ಆ ವಾಕ್ಯವೆಂಬಾತನು ನರಾವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ಬಂದನು. ಆತನೇ ಯೇಸು. ಆತನ ಮೂಲಕವಾಗಿ ನಮಗೆ ರಕ್ಷಣೆ, ಆತನ ಮೂಲಕವಾಗಿ ನಮಗೆ ಬಿಡುಗಡೆ. ಇವತ್ತು ಇಲ್ಲಿ ಹೇಳ್ತಾ ಇರುವಂಥ ಮಾತು, ನಾನು ಯೇಸುವನ್ನೇ ಕ್ರಿಸ್ತನೆಂದು ದೇವಕುಮಾರನೆಂದು ನೀವು ನಂಬಬೇಕು, ಆತನ ಹೆಸರಿನ ಮೂಲಕವಾಗಿ ಆಗ ನೀವು ಜೀವವನ್ನು ಪಡ್ಕೊಳ್ಳುತ್ತೀರಿ ಅಂತ ದೇವರ ವಾಕ್ಯವು ಹೇಳುತ್ತಾ ಇದೆ. ಅದರರ್ಥ ನಾವು ಯೇಸುವಿನಲ್ಲಿ ಸಂಪೂರ್ಣ ನಂಬಿಕೆಯನ್ನು ನಾವು ಇಡುವಂಥವರು ಆಗಿರಬೇಕು. ನಾವು ಯಾವುದೇ ಸಂದರ್ಭದಲ್ಲಿ ನಾವೇನು ಮಾಡಬಾರ್ದು, ಅಪನಂಬಿಕೆಯನ್ನು ಇಡಬಾರ್ದು. ಓಕೆನಾ? ಈ ನಂಬಿಕೆಯಲ್ಲಿ ನಾನು ಇನ್ನೊಂದು ವಿಷಯ ಹೇಳುತ್ತೇನೆ. ಅನೇಕರು ಯೇಸು ಸ್ವಾಮಿ ಭೂಮಿಯ ಮೇಲೆ ಬಂದಿದ್ದು ನಿಜ, ಆದರೆ ಆತನು ಶಿಲುಬೆ ಮೇಲೆ ಮರಣಿಸಲಿಲ್ಲ. ಕೆಲವರು ವಾದ ಮಾಡ್ತಾರೆ, ಕೆಲವರು ಹೇಳ್ತಾರೆ ಇಲ್ಲ, ಆತನು ಶಿಲುಬೆ ಮೇಲೆ ಮರಣಿಸಿದ್ನೋ ಇಲ್ವೋ, ಆದರೆ ಸಮಾಧಿ ಅಂತೂ ಮಾಡಲ್ಪಡಲಿಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವರು ಆತನು ಪುನರುತ್ಥಾನವಾಗಲಿಲ್ಲ ಅಂತ ಹೇಳ್ತಾರೆ, ಅದನ್ನು ಪುನರುತ್ಥಾನವಾಗಲಿಲ್ಲ ಮತ್ತು ಸ್ವರ್ಗಾರೋಹಣವಾಗಲಿಲ್ಲ ಅಂತ ಹೇಳ್ತಾರೆ. ಆದರೆ ಇವತ್ತು ನಾನು ಇನ್ನೊಂದು ವಿಷಯವನ್ನು ನಿಮಗೆ ದೇವರಾತ್ಮನು ಪ್ರೇರೇಪಿಸಲಿಕ್ಕೆ ಹೇಳ್ತಾ ಇದ್ದಾನೆ. ಪ್ರೇರೇಪಿಸಿ ಹೇಳ್ತಾ ಇರೋ ಮಾತೇನೆಂದರೆ, ನೀವು ನಾನು ಆತನು ನಮಗೋಸ್ಕರ ನಮ್ಮ ಪಾಪ ಪರಿಹಾರಕ್ಕೋಸ್ಕರವಾಗಿ ಶಿಲುಬೆಯ ಮೇಲೆ ಪ್ರಾಣ ಕೊಟ್ಟನು, ಆತನು ಸತ್ತನು, ಆತನು ಸಮಾಧಿ ಮಾಡಲ್ಪಟ್ಟನು ಮತ್ತು ಆತನು ಪುನರುತ್ಥಾನವಾದನು ಮತ್ತು ಸ್ವರ್ಗಾರೋಹಣವಾದನು ಮತ್ತು ಹಿಂತಿರುಗಿ ಬರುತ್ತಾನೆ. ಈ ವಿಚಾರಗಳನ್ನು ನೀವು ನಾನು ನಂಬಬೇಕು. ಇದು ಯಾವುದರಲ್ಲಿ ಯಾವುದಾದರೂ ತಪ್ಪಿಸುವುದಕ್ಕೆ ಅನೇಕ ವ್ಯಕ್ತಿಗಳು ಆ ಬೋಧನೆಗಳು ನಿಮಗೆ ಬರಬಹುದು. ಆವತ್ತನು ಯೇಸು ಸ್ವಾಮಿ ದೇವರಲ್ಲ, ಸಾಧಾರಣ ಮನುಷ್ಯನು, ಯೇಸುವನ್ನು ಕಳ್ಳತನ ಮಾಡ್ಕೊಂಡೋದ್ರು, ಯೇಸು ಸತ್ತೇ ಇಲ್ಲ, ಈ ಥರ ಎಲ್ಲ ಸುಳ್ಳು ಬೋಧನೆಗಳನ್ನು ನಿಮಗೆ ಮಾಡ್ತಾರೆ. ಆದರೆ ಬೈಬಲ್ ಪ್ರಕಾರವಾಗಿ ಯೇಸು ಸ್ವಾಮಿ ಶಿಲುಬೆ ಮೇಲೆ ಮರಣಿಸಿದ್ದು ಸತ್ಯ, ಅದು ಒಪ್ಕೊಳ್ತಾರೆ. ಆ ಶಿಲುಬೆಗೆ ಏರಿದ್ದು ಸತ್ಯ, ಆದರೆ ಅಲ್ಲಿ ಸಾಯಲಿಲ್ಲ ಅಂತ ಹೇಳೋದು. ಯೇಸು ಸತ್ತನು, ಸಮಾಧಿ ಮಾಡಲ್ಪಟ್ಟನು, ಪುನರುತ್ಥಾನವಾದನು, ಪರಲೋಕಕ್ಕೆ ಆರೋಹಣವಾದನು, ಮತ್ತೆ ಹಿಂತಿರುಗಿ ಬರುತ್ತಾನೆ. ಇದನ್ನು ನೀವು ನಂಬಲೇಬೇಕು. ಯಾರೇ ಏನೇ ಹೇಳಿ ಬೇರೆ ಬೋಧನೆಗಳನ್ನು ನೀವು ನಂಬಕ್ಕೆ ಹೋಗಬೇಡ್ರಿ. ಬೈಬಲ್ ಪ್ರಕಾರವಾಗಿರುವಂಥ ಕಾರ್ಯಗಳು ಇದಾಗಿವೆ. ಇದು ನಂತರ ಇನ್ನೊಂದು ಪ್ರಾಮುಖ್ಯವಾದಂಥ ವಿಚಾರ ಬರ್ತದೆ, ಅದೇ ಏನಂದರೆ ದೀಕ್ಷಾ ಸ್ನಾನ. ಯಾಕಂದರೆ ಈಗ ಕೆಲವರು ಹೇಳ್ತಾರೆ, ಆಯ್ತುಪ್ಪ, ಈಗ ನಾನು ಪಾಪಿ ಅಂತ ಒಪ್ಕೊಂಡಿದ್ದೇನೆ, ನನ್ನ ಪಾಪಗಳಿಗಾಗಿ ನಾನು ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರ್ಕೊಳ್ತೀನಿ. ದೇವ್ರ ಕಡೆಗೆ ತಿರ್ಕೊಳ್ಳೋದು ಮಾತ್ರ ಅಲ್ಲ, ಯೇಸುವನ್ನೇ ಕರ್ತನೆಂದು ನಾನು ಬಾಯಿಂದ ಹೇಳ್ತೀನಿ. ಆಮೇಲೆ ಮೂರನೇದು, ಯೇಸುವನ್ನು ನಾನು ನಂಬ್ತೀನಿ ಹೃದಯದೊಳಗಿಂದ. ಈಗ ಇದೆಲ್ಲ ಮಾಡಿದ ಮೇಲೆ ಇನ್ನೇನು ಮುಗೀತಲ್ವಾ, ಇನ್ನೇನು ಬೇಕಾಗಿಲ್ಲ ಅಂತ ಕೆಲವರು ಬೋಧನೆ ಮಾಡ್ತಾರೆ. ಆದರೆ ಒಂದು ವಿಷಯ ಇಲ್ಲಿ ನಾವು ನೋಡುವುದೇನೆಂದರೆ, ಮುಂದಿನ ಘಟ್ಟ ಒಂದಿದೆಯಲ್ವಾ, ಅದು ಬಹಳ ಪ್ರಾಮುಖ್ಯವಾದಂಥ ಘಟ್ಟ. ಮತ್ತು ಈ ದೀಕ್ಷಾಸ್ನಾನ ವಿಷಯ ಏನಿದೆಯಲ್ವಾ, ಬಹಳ ಕಾಂಪ್ಲಿಕೇಟೆಡ್ ಆದಂಥ ವಿಷಯನೇ. ಆದರೆ ನಾನು ಸ್ಪಷ್ಟವಾಗಿ ಸರಳವಾಗಿ ನಿಮಗೆ ಹೇಳುತ್ತೇನೆ. ಯೇಸು ಕ್ರಿಸ್ತರು ನಿಮಗೆ ಬೋಧಿಸಿದ ಬೋಧನೆಯನ್ನು ಕೇಳಬೇಕು.
ಯಾಕೆಂದರೆ ಮತ್ತಾಯನು ಬರೆದ ಸುವಾರ್ತೆ 28ನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ, ಯೇಸು ಸ್ವಾಮಿ ಹೇಳುತ್ತಾರೆ 19-20ನೇ ವಾಕ್ಯದಲ್ಲಿ, ನೀವು ಏನಂದರೆ ಹೋಗಿ ಸಕಲ ಜನರಿಗೆ ಸುವಾರ್ತೆಯನ್ನು ಸಾರಬೇಕು, ನಂಬಿದವರಿಗೆ ತಂದೆ ಮಗ ಪವಿತ್ರಾತ್ಮನ ಹೆಸರಿನಲ್ಲಿ ನೀವು ದೀಕ್ಷಾ ಸ್ನಾನ ಮಾಡಿಸಬೇಕು ಅಂತ ಹೇಳ್ತಾರೆ. ಅನೇಕರು ಬೇರೆಯವರು ಏನು ಮಾಡ್ತಾರೆ ಅಂದರೆ, ಅಪೋಸ್ತಲರು ಹೇಳಿದ್ದು ಯೇಸುವಿನ ಮಾತನ್ನು ಬಿಟ್ಬಿಡ್ತಾರೆ. ಅಪೋಸ್ತಲರು ಹೀಗೆ ಹೇಳಿದ್ರು ಹಾಗೆ ಹೇಳಿದ್ರು ಅಂತ ನಿಮಗೆ ತಪ್ಪಾದ ಬೋಧನೆಯನ್ನು ಮಾಡ್ತಾರೆ. ಅಲ್ಲಿ ಎಚ್ಚರವಾಗಿರಬೇಕು. ಆದರೆ ಒಂದು ವಿಷಯ ನಾನು ಹೇಳುತ್ತೇನೆ, ದೀಕ್ಷಾ ಸ್ನಾನ ಬೇಡ ಅಂತ ಹೇಳುವರ ಕುರಿತಾಗಿ ಇವತ್ತು ಮಾತನಾಡ್ತಾ ಇರೋದು ನಾವು. ದೀಕ್ಷಾ ಸ್ನಾನ ಬೇಕು. ಹಾಗಾದರೆ ನೀವು ಕೇಳ್ಬೋದು, ದೀಕ್ಷಾ ಸ್ನಾನ ಮಾಡಿಸ್ಕೊಂಡವರು ಮಾತ್ರನ ರಕ್ಷಣೆ ಹೊಂದೋದು ಅಂತ ಹೇಳಿದ್ರೆ, ದೀಕ್ಷಾ ಸ್ನಾನ ಮಾಡಿಸ್ಕೊಳ್ಳಬೇಕು ಅಂತ ಬೈಬಲ್ ಹೇಳುತ್ತದೆ. ರಕ್ಷಣೆ ಬರುತ್ತಾ ಇಲ್ವಾ ಅಂತ ಬೈಬಲ್ ನಾವು ಅದನ್ನು ಹೇಳೋಕ್ಕೆ ಆಗಲ್ಲ. ಏಕೆಂದರೆ ತೀರ್ಮಾನ ದೇವರದು. ಯಾರಿಗೆ ರಕ್ಷಣೆ ಆಗ್ತದೆ ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕೆಂದರೆ ರಕ್ಷಣೆ ಅನ್ನೋದು ದೇವರ ಕೈಯಲ್ಲಿರೋದು, ದೇವರು ತೀರ್ಮಾನ ಮಾಡ್ತಾರೆ. ನ್ಯಾಯ ತೀರ್ಪು ಮಾಡೋದು ಆತನ ಕೆಲಸ. ಇಲ್ಲಿ ದೇವರ ವಾಕ್ಯದ ಪ್ರಕಾರವಾಗಿ ನಾವು ದೀಕ್ಷಾ ಸ್ನಾನ ಮಾಡಿಸ್ಕೊಳ್ಬೇಕು. ಅನೇಕರು ಹೇಳ್ತಾರೆ, ನಾನು ನಂಬಿದ್ದೀನಿ ಸಾಕು, ಯೇಸುವನ್ನು ಅಂಗೀಕರಿಸಿದ್ದೀನಿ ಸಾಕು, ದೇವ್ರ ಮಗನಾಗಿದ್ದೀನಿ, ಅಯ್ಯೋ ಯಾಕಪ್ಪ ಅದು ದೀಕ್ಷೆ ಯಾಕೆ ತಗೊಳ್ಬೇಕು? ದೀಕ್ಷೆ ಇಲ್ಲ ದೀಕ್ಷಾ ಸ್ನಾನ ಅನ್ನೋದ್ರ ಅರ್ಥ ಏನಂದರೆ ಒಂದು ತೀರ್ಮಾನ. ಈಗಾಗಲೇ ನಾವು ವಾಕ್ಯದಲ್ಲಿ ಓದ್ಕೊಂಡಿದ್ದೀವಿ, ನೀವು ಜನರ ಮುಂದೆ ನಾನು ಕರ್ತನವನೆಂದು ನೀವು ಹೇಳಿಕೊಂಡ್ರೆ ನಾನು ನಿಮ್ಮನ್ನೇನು ಮಾಡ್ತೇನೆ, ಅನೇಕರ ಮುಂದೆ ನಾನು ಅವನು ನನ್ನವಳೆಂದು ನಾನು ಒಪ್ಪಿಕೊಳ್ಳುತ್ತೇನೆ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ನಾವು ಆತನನ್ನು ಒಪ್ಪಿಕೊಳ್ಳದೆ ಹೋದರೆ ಆತನು ಕೂಡ ನಮ್ಮನ್ನು ಒಪ್ಪಿಕೊಳ್ಳೋದಿಲ್ಲ. ಈ ದೀಕ್ಷೆ ಅನ್ನೋದೇನೆಂದರೆ ಒಂದು ತೀರ್ಮಾನ. ದೀಕ್ಷೆ ಅನ್ನೋದು ಒಂದು ತೀರ್ಮಾನ. ನಾವು ಲೋಕದ ಪಾಲಿಗೆ ಸತ್ತು ದೇವರಿಗಾಗಿ ಜೀವಿಸುತ್ತೇವೆ ಎಂದು ತೆಗೆದುಕೊಳ್ಳುವ ತೀರ್ಮಾನವನ್ನೇ ದೀಕ್ಷಾ ಸ್ನಾನ ಅಂತೀವಿ. ಈ ದೀಕ್ಷೆ ಎಲ್ಲಿ ತಗೊಳ್ತೀವಿ ಅಂದರೆ ಸ್ನಾನದಲ್ಲಿ ತಗೊಳ್ತೇವೆ, ಅಂದರೆ ನೀರಿನಲ್ಲಿ ತಗೊಳ್ತೇವೆ. ಅದು ಬಹಳ ಪ್ರಾಮುಖ್ಯವಾದದ್ದು, ನೀರಿನಲ್ಲಿ. ಸೊ ಬ್ಯಾಪ್ಟಿಸೋ ಇಲ್ಲ ಬ್ಯಾಪ್ಟಿಸಮ್, ಈ ಪದಗಳೇನೆಂದರೆ ಇಮ್ಮರ್ಷನ್ ಅಂತ ಹೇಳಿ ಮುಳುಗುವುದು ನೀರಿನಲ್ಲಿ ಪೂರ್ಣವಾಗಿ. ಸೊ ಅದು ಬ್ಯಾಪ್ಟಿಸಮ್ ಅಂತ ಹೇಳ್ತದೆ. ಸೊ ಈಗ ಬ್ಯಾಪ್ಟಿಸಮ್ ಬೇಡ ಅಂತ ಬೋಧನೆ ಮಾಡಬಾರ್ದು, ಬ್ಯಾಪ್ಟಿಸಮ್ ತಗೊಳ್ಬೇಕು. ಯಾಕೆಂದರೆ ಅದು ಬಹಳ ಮುಖ್ಯವಾದ ತೀರ್ಮಾನ ಮಾಡಬೇಕಲ್ವಾ. ಇಲ್ಲಿ ನಾಲ್ಕನೇ ಅಂಶ ಏನಂದರೆ, ಅಪೊಸ್ತಲ ಕೃತ್ಯಗಳು 16:33 ಅವರನ್ನು ಕರ್ಕೊಂಡು ಹೋಗಿ ಅವರ ಗಾಯಗಳನ್ನು ತೊಳೆದು ಕೂಡಲೇ ತಾನು ತನ್ನವರೆಲ್ಲರ ಸಹಿತವಾಗಿ ದೀಕ್ಷಾ ಸ್ನಾನ ಮಾಡಿಸಿಕೊಂಡನು. ಕೂಡಲೇ ತಾನು ತನ್ನ ಕುಟುಂಬಸ್ಥರು ದೀಕ್ಷಾ ಸ್ನಾನ ಮಾಡಿಸಿಕೊಂಡ್ರು. ನಾವು ಯೇಸುವನ್ನು ಕಂಡುಕೊಂಡ ಕೂಡಲೇ ಹಾಗೇ ಮಾಡಬೇಕು ಅಂತ ನಾನು ಹೇಳಲ್ಲ. ಯಾಕೆಂದರೆ ನಮಗೆ ಅಷ್ಟೊಂದು ದೃಢತೆ ಇದ್ದರೆ ನೀವು ಆವತ್ತೇ ಆಗಲೇ ಮಾಡಿಸ್ಕೊಳ್ಬಹುದು. ಇಲ್ಲ ಇಲ್ಲ, ಇನ್ನು ನನ್ನ ಲೈಫಲ್ಲಿ ನಾನು ನೋ ಟರ್ನಿಂಗ್ ಬ್ಯಾಕ್, ನಾನು ಹಿಂತಿರುಗಿ ನೋಡೋದೇ ಇಲ್ಲ, ಯೇಸುವೇ ನನ್ನ ಕರ್ತನು ಅಂತ ನಿಮಗೆ ದೃಢತೆ ಬಂದರೆ ನೀವು ಹೋಗಿ ಆಗಲೇ ಅರ್ಧರಾತ್ರಿ ಆಗಲಿ ಮುಂಜಾನೆ ಆಗಲಿ ಯಾವುದೇ ದಿನ ಆಗಲಿ ತೆಗೆದುಕೊಳ್ಬೋದು. ಆದರೆ ಆ ಕನ್ಫರ್ಮೇಷನ್ ನಿಮಗೆ ಬರದೆ ನೀವು ಸುಮ್ಮನೆ ಇಲ್ಲಿ ಹೇಳಿದೆ ವಾಕ್ಯ ಹಾಗೆ ಮಾಡಿಸ್ಕೊಂಡ್ಬಿಡ್ಬೇಕು ಅಂತ ಸುಮ್ಮನೆ ತಗೊಳ್ಳೋದು ಮುಖ್ಯ ಅಲ್ಲ. ಅಪೊಸ್ತಲ ಕೃತ್ಯಗಳು 22:16 ಈಗ ನೀನೇಕೆ ಸಾವಕಾಶ ಮಾಡುತ್ತಿ? ಎದ್ದು ಆತನ ಹೆಸರಿನಲ್ಲಿ ಹೇಳಿಕೊಳ್ಳುವವನಾಗಿ ದೀಕ್ಷಾಸ್ನಾನ ಮಾಡಿಸಿಕೊಂಡು ನಿನ್ನ ಪಾಪಗಳನ್ನು ತೊಳೆದುಕೋ ಅಂದನು. ಹೇಳಿದ ದೀಕ್ಷಾಸ್ನಾನ ಮಾಡಿಸಿಕೊಂಡು ನಿನ್ನ ಪಾಪಗಳನ್ನು ತೊಳೆದುಕೋ. ಆದರೆ ದೀಕ್ಷಾಸ್ನಾನ ಪಾಪ ತೊಳೆಯುತ್ತದೆ ಅಂತ ಅಲ್ಲ. ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವುದರಿಂದ ಒಂದು ದೃಢತೆ ಬರ್ತದೆ, ತೀರ್ಮಾನ ಮಾಡುತ್ತೇವೆ. ಆಗ ತೀರ್ಮಾನವೇ ಪಶ್ಚಾತ್ತಾಪ ಪಡುವಂತೆಯೂ ಆ ಪಶ್ಚಾತ್ತಾಪ ನಮ್ಮ ಪಾಪಗಳನ್ನು ಯೇಸುವಿನ ರಕ್ತದಲ್ಲಿ ತೊಳೆಯಲ್ಪಡ್ತವೆ. ಒಂದು ಜ್ಞಾಪಕ ಇಟ್ಕೊಳ್ಳಿ, ಯೇಸುವಿನ ರಕ್ತವೇ ನಮ್ಮ ಪಾಪಗಳನ್ನು ನಮ್ಮ ತೊಳೆಯುತ್ತದೆ ಹೊರತು ನೀರಲ್ಲ. ಅದನ್ನು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇದು ಸಾದೃಶ್ಯ ಅಷ್ಟೇ. ಇವತ್ತು ನಾನು ಹೌದು ಇದು ಮಾಡಿಸ್ಕೊಳ್ಳೋದ್ರಿಂದ ನಾನು ರಕ್ಷಣೆಗೆ ಪಾತ್ರನಾಗ್ತೇನೆ, ಪಾತ್ರಳಾಗ್ತೇನೆ ಎಂಬುದಾಗಿ. ನಾನು ಇನ್ನೊಂದು ಮಾತನ್ನು ಅಪೊಸ್ತಲ ಕೃತ್ಯಗಳು 2:38 ಹೇಳುತ್ತದೆ, ಪೇತ್ರನು ಅವರಿಗೆ ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬನೂ ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ, ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ ಅಂತ ಹೇಳ್ತಾ ಇದೆ. ಇಲ್ಲಿ ನೀವು ಕೆಲವರು ಕ್ವಶನ್ ಮಾಡ್ತಾರೆ, ಯೇಸುವಿನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸ್ಕೊಳ್ಬೇಕು ಅಂತ. ಆದರೆ ಗಮನಿಸಿರಿ, ಎಲ್ಲೆಲ್ಲ ಯೇಸುವಿನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಬೇಕೆಂದು ಬರೆಯಲ್ಪಟ್ಟಿದೆಯೋ ಅದು ಯಹೂದ್ಯರಿಗೆ ಹೇಳ್ತಾ ಇರುವಂಥ ಮಾತು. ಈಗಾಗಲೇ ಆ ಯಹೂದ್ಯರು ಯೆಹೋವ ದೇವರನ್ನ, ತಂದೆ ದೇವರನ್ನ ನಂಬುತ್ತಾ ಇದ್ರು. ಅನೇಕರು ಈ ಸ್ನಾನಿಕನಾದ ಯೋಹಾನಿಂದ ಈ ಒಂದು ದೀಕ್ಷಾಸ್ನಾನ ಮಾಡಿಸಿಕೊಂಡಿದ್ರು. ಈಗ ಅವರಿಗೆ ಯೇಸುಸ್ವಾಮಿ ಮರಣಿಸಲಿಲ್ಲವಾದ್ದರಿಂದ ಈಗ ಅವರು ಯೇಸುವಿನ ಹೆಸರಿನಲ್ಲಿ ಮತ್ತೆ ದೀಕ್ಷಾಸ್ನಾನ ಮಾಡಿಸ್ಕೊಳ್ತಾ ಇದ್ದಾರೆ. ಆಗ ಪವಿತ್ರಾತ್ಮ ದಾನವನ್ನ ಹೊಂದುತ್ತಾ ಇದ್ದಾರೆ. ಸೊ ಅನೇಕರು ಸುಳ್ಳು ಬೋಧನೆಗಳನ್ನು ಮಾಡಿ ದಾರಿ ತಪ್ಪಿಸೋರಿದ್ದಾರೆ. ಆದರೆ ಅದೆಲ್ಲದಕ್ಕೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡ್ರಿ. ಫಸ್ಟು ಏನನ್ನ ತೀರ್ಮಾನ ಮಾಡ್ರಿ ಅಂದರೆ ದೀಕ್ಷಾಸ್ನಾನ ಮಾಡಿಸ್ಕೊಳ್ಬೇಕು, ಬೇಡ ಅಂತ ಹೇಳಿ ವಾದ ಮಾಡೋದು ಬೇಕಾಗಿಲ್ಲ. ಸರಿನಾ? ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರ ಹೆಸರಿನಲ್ಲಿ ನಾವು ತಗ್ಗಿಸಿಕೊಂಡು ಬೇಡಿಕೊಳ್ಳೋಣ. ಪರಮ ತಂದೆಯೇ, ಮತ್ತೊಂದು ವಿಡಿಯೋನ ನಾವು ಧ್ಯಾನಿಸುವಂತೆ ನೀವು ನಮಗೆ ಅವಕಾಶವನ್ನು ಕೊಟ್ಟಿರಿ, ನಿಮಗೆ ವಂದನೆಗಳಪ್ಪ. ಹೌದು ಅಪ್ಪ ಸ್ವಾಮಿಗಳೇ, ನಾನು ರಕ್ಷಣೆ ಹೊಂದಬೇಕಾದರೆ ಏನು ಮಾಡಬೇಕು ಅಂತ ಹೇಳಿದಾಗ ಕೇವಲ ಆ ಶಿಷ್ಯರು ಅಪ್ಪ ಅವ್ರಿಗೆ ಹೇಳಿದರು, ನೀನು ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ನಿನ್ನ ಕುಟುಂಬದವರು ರಕ್ಷಣೆ ಹೊಂದ್ತಾರೆ ಅಂತ ವಾಕ್ಯವನ್ನು ಬೋಧಿಸಿದರು.
ಆದರೆ ಅಪ್ಪ, ಅದು ಅಷ್ಟೇ ಬೋಧಿಸಿದರು ಅಂತ ನಮಗೆ ಅಲ್ಲಿಲ್ಲ. ಅವರು ವಾಕ್ಯವನ್ನು ಬೋಧಿಸಿದರು ಅಂತ ಹೇಳ್ತಾರೆ. ಅಂದರೆ ಮುಂದಕ್ಕೂ ಅವರು ಇನ್ನೂ ಹೇಳಿಕೊಟ್ಟಿರ್ತಾರೆ ಅನೇಕ ವಿಚಾರಗಳು. ಬೈಬಲನ್ನು ಧ್ಯಾನ ಮಾಡಿದಾಗ ನಾವು ಪಾಪಿಗಳೆಂದು, ನಾವು ಪಶ್ಚಾತ್ತಾಪಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂದು ಸ್ನಾನಿಕನಾದ ಯೋಹಾನನ್ನು ಮೊದಲುಗೊಂಡು ಯೇಸಪ್ಪ ನೀವು ಕೂಡ ಶಿಷ್ಯರು ಕೂಡ ಅನೇಕರಿಗೆ ಕರೆ ಕೊಟ್ಟರು, ದೇವರ ಕಡೆಗೆ ತಿರುಗಿಕೊಳ್ಳ್ರಿ ಅಂತ. ಅಪ್ಪ ದೇವರ ಕಡೆಗೆ ತಿರುಗಿಕೊಂಡವರಿಗೆ ದೀಕ್ಷಾ ಸ್ನಾನವನ್ನು ಕೊಟ್ಟರಪ್ಪ. ಅಪ್ಪ ಹೌದು, ಅದರಂತೆ ನಿಮ್ಮನ್ನು ಯೇಸುವನ್ನೇ ಕರ್ತನೆಂದು ನಾವು ಬಾಯಿಂದ ಅರಿಕೆ ಮಾಡಬೇಕು ಮತ್ತು ನಾವು ಯೇಸುವನ್ನು ನಂಬಬೇಕು ಪೂರ್ಣ ಹೃದಯ ಪ್ರಾಣ ಶಕ್ತಿಯಿಂದ. ಯಾಕೆಂದರೆ ನೀವು ಸತ್ರಿ, ಸಮಾಧಿ ಮಾಡಲ್ಪಟ್ರಿ, ಪುನರುತ್ಥಾನವಾದ್ರಿ, ಸ್ವರ್ಗಾರೋಹಣವಾದ್ರಿ, ಮತ್ತೆ ಹಿಂತಿರುಗಿ ನೀವು ಬರಲಿಕ್ಕಿದ್ದೀರೆಂದು ನಾವು ನಂಬುತ್ತಾ ಇದ್ದೇವೆ ಸ್ವಾಮಿ. ಮಾತ್ರವಲ್ಲದೆ ಅಪ್ಪ, ಯಾರು ತೀರ್ಮಾನ ಮಾಡಿಕೊಂಡಿದ್ದಾರೋ ಅವರು ಸೂಚನೆಯಾಗಿ ದೇವರ ದೀಕ್ಷಾ ಸ್ನಾನವನ್ನು ಮಾಡಿಸಿಕೊಳ್ಳಬೇಕು ಎಂದು ನಾವು ಕಲಿತಿದ್ದೇವಪ್ಪ. ಹೌದು ಸ್ವಾಮಿ, ಎಲ್ಲ ಕಾರ್ಯಗಳು ನಮ್ಮನ್ನು ನಿನ್ನ ಕಡೆಗೆ ನಡೆಸಲಿಕ್ಕೆ ಸಾಧ್ಯವಾಗ್ತದೆ. ಎಲ್ಲ ವಿಚಾರಗಳಲ್ಲಿ ನಂಬಿಕೆಯು ಬಹಳ ಮುಖ್ಯವಾದದ್ದು. ನೀವು ಬಹಳ ಮುಖ್ಯವಾಗಿರುವಂಥವರು. ನೀವಿಲ್ಲದೆ, ನಂಬಿಕೆ ಇಲ್ಲದೆ, ನಿಮ್ಮ ರಕ್ತವು ಸುರಿಯಲ್ಪಡದೆ ನಮ್ಮ ಪಾಪಗಳು ಪರಿಹಾರವಾಗಲಿಕ್ಕೆ ಸಾಧ್ಯವೇ ಇಲ್ಲ. ಯೇಸುವೆ, ಅನೇಕ ನಂಬಿಕೆಗಳು, ಬೋಧನೆಗಳು, ಅನೇಕ ಕಾರ್ಯಗಳು ಇರುವಾಗ ಈ ವಿಡಿಯೋ ಒಂದು ಸ್ಪಷ್ಟತೆಯನ್ನು ಅನೇಕರಿಗೆ ಕೊಟ್ಟಿದೆ ಎಂದು ನಾವು ನಂಬುತ್ತಾ ಇದ್ದೇವೆ. ಇದರಲ್ಲಿ ಅನೇಕ ಸಣ್ಣ ಸಣ್ಣ ಪ್ರಶ್ನೆಗಳು ಇವರಿಗೆ ಬರಬಹುದು. ಆದರೆ ಕರ್ತನೆ, ಎಲ್ಲದಕ್ಕಿಂತ ಮುಖ್ಯವಾಗಿ ನಾವೆಲ್ಲರೂ ನಿಮ್ಮ ಮಕ್ಕಳೆಂಬುದನ್ನು ನಾವು ಮರೆತು ಹೋಗದೆ ಅದೆಲ್ಲವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಪ್ರಾರ್ಥಿಸುವುದಕ್ಕೆ ಕೃಪೆಯನ್ನು ತೋರಿಸಿರಿ. ಅಪ್ಪ, ಈ ಎಲ್ಲ ಕಾರ್ಯಗಳಲ್ಲಿ ನಾವು ತೀರ್ಮಾನಗಳನ್ನು ಮಾಡಿ ಬೆಳೆಯುವಾಗ ನಿನ್ನ ವಾಕ್ಯವು ಹೇಳುವ ಪ್ರಕಾರವಾಗಿ ಆಗ ನೀವು ರಕ್ಷಣೆ ಹೊಂದುವಿರಿ ಎಂದು ನಿನ್ನ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತಾ ಇದೆ. ಅಪ್ಪ, ನಾವು ಮಾಡುವ ಕೃತ್ಯಗಳ ಪ್ರತಿಫಲವಾಗಿ ನಮಗೆ ಗೊತ್ತಾಗ್ತದೆ ನಾವು ರಕ್ಷಣೆಯ ಮಾರ್ಗದಲ್ಲಿ ಇದ್ದೀವಾ ಇಲ್ವಾ ಎಂಬುದನ್ನು. ಅದು ಮಾತ್ರವಲ್ಲದೆ ಸ್ವಾಮಿ, ಬೇರೆ ಯಾವುದರಿಂದಲೂ ನಮಗೆ ರಕ್ಷಣೆ ಉಂಟಾಗುವುದಿಲ್ಲ, ನಿಮ್ಮಿಂದಲೇ ಮಾತ್ರವೇ ಸ್ವಾಮಿ. ಆಕಾಶದ ಕೆಳಗೆ ಮನುಷ್ಯರಿಗೆ ಕೊಡಲ್ಪಟ್ಟಿರುವ ಯಾವ ಹೆಸರಿನಿಂದಲೂ ರಕ್ಷಣೆ ಉಂಟಾಗುವುದಿಲ್ಲ ಎಂಬುದನ್ನು ನಾವು ನಂಬಿದ್ದೇವೆ. ಇವತ್ತು ಈ ವಿಡಿಯೋನ 2 ದಿನಗಳ ವಿಡಿಯೋನ ನೋಡಿದ ಪ್ರತಿಯೊಬ್ಬರನ್ನ ಅನುಗ್ರಹಿಸಿರಿ, ಒಂದು ಸ್ಪಷ್ಟತೆ ಕೊಡ್ರಿ, ನಮಗೂ ರಕ್ಷಣೆಯ ಭಾಗ್ಯವನ್ನು ನೀವು ಅನುಗ್ರಹಿಸಿ ಕೊಡ್ರಿ. ನೀವೇ ನಮ್ಮೊಟ್ಟಿಗೆ ಮಾತನಾಡಿದ್ದೀರೆಂದು ಅಪ್ಪ ನಮ್ಮ ನಂಬುತ್ತಾ ಈ ಪ್ರಾರ್ಥನೆಯನ್ನು ನಮ್ಮನ್ನು ನಿನ್ನ ಕೈಯಲ್ಲಿ ಕೊಡುತ್ತಾ ನಮ್ಮ ರಕ್ಷಕರಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿದ್ದೇವೆ ಪರಮ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, 2 ವಿಡಿಯೋಗಳನ್ನು ನೋಡಿದ್ದಕ್ಕೆ ಧನ್ಯವಾದ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Shalom, praise the Lord.